ಎಲ್ರಿಗೂ ನಮಸ್ಕಾರ, welcome back to Samanyu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು daily vlog ಅಥವಾ ಒಂದು ರ್ಯಾಂಡಮ್ ವ್ಲಾಗ್ ಅಂತ ಅನ್ಕೋಬೋದು. ಆ್ಯಕ್ಚುಲಿ ವ್ಲಾಗ್ ಮಾಡೋದು ಯಾವುದೇ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹಾಗೂ ವ್ಲಾಗ್ ಶುರು ಮಾಡೋಣ ಅಂತೇಳಿ ಶುರು ಮಾಡಿದ್ದೀನಿ. ಇವತ್ತು ಬೆಳಿಗ್ಗೆ ನಾನು ಬ್ರೇಕ್ಫಾಸ್ಟಲ್ಲಿ ಪಲಾವ್ ಮಾಡ್ತಿದ್ದೀನಿ. ಹಸಿ ಬಟಾಣಿ ಮತ್ತು ಇತ್ಕದ ಬೇಳೆ, ತರಕಾರಿ ಎಲ್ಲನೂ ಹಾಕಿ ಒಂದು ಬಾತ್ ಥರ ಮಾಡ್ತಿದ್ದೀನಿ. ಬೆಳಗ್ಗೆ ಟಿಫನ್ಗೆ ಆಗೋಷ್ಟು ಮಾತ್ರ. ಇನ್ನು ಮಧ್ಯಾಹ್ನ ಅಡುಗೆಗೆ ನುಗ್ಗೆಕಾಯಿ ಸಾರು ಮಾಡೋಣ ಅಂತೇಳಿ ರೆಡಿ ಮಾಡಿದ್ದೀನಿ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ, ಅಂದರೆ ಕೋಲ್ಡು ಕಾಫ್ ಇಷ್ಟೇ, ವ್ಲಾಗ್ ಮಾಡೋದಕ್ಕೆ ಅಷ್ಟು ಇಂಟ್ರೆಸ್ಟೇ ಬರ್ತಾಯಿಲ್ಲ. ಜೊತೆಗೆ ಏನಂದರೆ ಫ್ಯಾಮಿಲಿ ಇವಾಗ ನಾವೇನು ಕಷ್ಟಪಡ್ತಾ ಇರ್ತೀವಿ ಅದಕ್ಕೊಂದು ಫಲ ಅಂತ ಸಿಕ್ಕಿದ್ರೆ ನಮಗೂ ಖುಷಿ ಇರುತ್ತೆ ವ್ಲಾಗ್ ಮಾಡೋದಕ್ಕೆ. ಬಟ್ ಆ ಫಲನೇ ಸಿಗ್ತಾಯಿಲ್ಲ ಅಂದಾಗ ಕೆಲವೊಂದು ಸತಿ ಎಷ್ಟೇ ಹೇಳ್ಬೋದು ನಾನು ಪ್ರಯತ್ನ ಪಡ್ತೀನಿ ಅಂತ, ಬಟ್ ಕೆಲವೊಂದು ಸತಿ ಮೂಡ್ ಅಪ್ಸೆಟ್ ಆಗುತ್ತೆ. ಅಯ್ಯೋ ಏನು ಮಾಡಿದ್ರೂ ಅಂದರೆ ನಾನು ಮಾಡಿದ ಕೆಲಸಕ್ಕೆ ಒಂದೊಳ್ಳೆಯ ಪ್ರತಿಫಲ ಸಿಗ್ತಾ ಇಲ್ವಲ್ಲ ಅಂತ. ಹಾಗಾಗಿ ಕೆಲವೊಂದು ಸತಿ ವ್ಲಾಗ್ ಮಾಡೋದೇ ಬೇಡ ಅಂತಲೇ ಅಂದ್ಕೊಂಡ್ಬಿಡ್ತೀನಿ. ನಾನು ಕಷ್ಟಪಟ್ಟು ವ್ಲಾಗ್ಗಳು ಮಾಡ್ತೀನಿ, ಒಳ್ಳೆ ಅಂದರೆ ನಿಮ್ಮ ರೆಸ್ಪಾನ್ಸ್ ಅಂತೂ ಚೆನ್ನಾಗಿರುತ್ತೆ, ಇಷ್ಟಪಡೋರು ಇಷ್ಟಪಡ್ತಾನೆ ಇದ್ದೀರಾ, ಆದರೆ ಒಳ್ಳೆ ವ್ಯೂಸ್ ಬರ್ತಾಯಿಲ್ಲ. ಹಾಗಾಗಿ ನಂಗೆ ಸ್ವಲ್ಪ ಒಂದೊಂದು ಸತಿ ನಿಜವಾಗ್ಲೂ ಅಪ್ಸೆಟ್ ಆಗುತ್ತೆ. ಇದು ನಾನು ತುಂಬ ದಿನದಿಂದ ನಿಮ್ಗೆ ಶೇರ್ ಮಾಡ್ಕೊಬೇಕು ಅಂದ್ಕೊಂಡೇ ಇದ್ದೆ, ಆದರೆ ನಾನು ಅಂದ್ಕೊತಿದ್ದು ನನ್ನ ಪ್ರಯತ್ನ ಏನಿದೆ ನಾನು ಪಡಬೇಕು ಅಂತ. ಬಟ್ ಕೆಲವೊಂದು ಸತಿ ನಾವು ಎಷ್ಟೇ ಮನಸ್ಸಲ್ಲಿ ಹಂಗೆ ಅಂದ್ಕೊಂಡ್ರು ಒಂದು ಸತಿ ಬೇಜಾರು ಆಗೇ ಆಗುತ್ತೆ. ಸೊ ಆ ಥರ ಬೇಜಾರಾಗಿದ್ದ ದಿನ ಇವತ್ತು. ಹಾಗಾಗಿ ವ್ಲಾಗ್ ಮಾಡಲಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೆ. ಅದಾದಮೇಲೆ ಇಲ್ಲ, ನಾನು ಮಾಡೋ ಕೆಲಸ ಮಾಡಲೇಬೇಕು ಅಂತೇಳಿ ಶುರು ಮಾಡಿದ್ದೀನಿ. ಸೊ ನೋಡೋಣ ಇವತ್ತಿನ ಒಂದು random vlog ಹೇಗೆ ಹೋಗುತ್ತೆ ಅಂತ.
Yes family, welcome back. So time ಬಂದು ಆಲ್ರೆಡಿ 9:45 ಆಗ್ತಿದೆ. ನಾನು ಮನೆಯಲ್ಲಿ ಕೆಲಸಗಳೆಲ್ಲ ಮುಗಿಸಿದಾಯ್ತು, ಮನೆಯಲ್ಲಿ ಪೂಜೆ ಕೂಡ ಮಾಡಿದಾಯಿತು, ದೀಪ ಹಚ್ಚಿ ಇವಾಗ ನಾನು ಟಿಫನ್ ಮಾಡೋ ಟೈಮ್, ಹಾಗೆ ವ್ಲಾಗ್ನೂ ಕೂಡ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇವತ್ತು ಬ್ರೇಕ್ಫಾಸ್ಟಲ್ಲಿ ಪಲಾವ್ ಮಾಡಿದ್ದೀನಿ. ಇದ್ಕದ ಬೇಳೆ ಮತ್ತು ಇನ್ನೇನು ಹಾಕಿ, ಇದ್ಕದ ಬೇಳೆ ಮತ್ತು ಹಸಿ ಬಟಾಣಿ ಮತ್ತು ತರಕಾರಿ ಎಲ್ಲನೂ ಹಾಕಿ ನಾನು ಪಲಾವ್ ಮಾಡಿದ್ದೀನಿ. ಚೆನ್ನಾಗಿದೆ ಅಂತ ಹೇಳಿದ್ರು, ಹಸ್ಬೆಂಡ್ ಕೂಡ ಚೆನ್ನಾಗಿದೆ ಅಂತ ತಿಂದರು. ಸೊ ಏನಂದರೆ ಇವಾಗ ನಾವೇನಾದ್ರು ಅಡುಗೆ ಮಾಡಿದಾಗ ಮನೆಯಲ್ಲಿ ಊಟ ಮಾಡೋರು ಅದನ್ನು ಚೆನ್ನಾಗಿದೆ ಅಂತ ಹೇಳಿದ್ರೆ ಎಷ್ಟು ಖುಷಿ ಆಗುತ್ತಲ್ವ. ಸೊ ನಂಗೂ ಹಾಗೆ ಇವತ್ತು ಫುಲ್ ಖುಷಿ ಆಗೋಯ್ತು ಚೆನ್ನಾಗಿದೆ ಅಂದ ತಕ್ಷಣ. ಸೊ ಇವಾಗ ನಾನು ಟಿಫನ್ ಮಾಡಬೇಕು, ಅದ್ರ ಜೊತೆಗೆ ಕಾಯಿ ಚಟ್ನಿ ಮಾಡಿದ್ದೀನಿ. ಎಲ್ರಿಗೂ ಕೆಮ್ಮಿರೋದ್ರಿಂದ ಮೊಸರು ಮಾಡಲಿಲ್ಲ. ಮೊಸರು ಮಾಡಿದ್ರು, ಮೊಸರು ಬಜ್ಜಿ ಮಾಡಿದ್ರು ಸಾಮಾನ್ಯ ಬಾಕ್ಸಿಗೆ ತೊಗೊಂಡೋಗಲ್ಲ, ಬರೀ ರೈಸ್ ಮಾತ್ರ ತೊಗೊಂಡೋಗ್ತಾನೆ. ಇಲ್ಲಿ ನಾವು ತಿನ್ನೋದಕ್ಕೆ ಮಾತ್ರ. ಮಧ್ಯಾಹ್ನ ಅಡುಗೆಗೆ ನುಗ್ಗೆಕಾಯಿ ಸಾರು ಮಾಡಿದ್ದೀನಿ, ಹಾಗಾಗಿ ಇವತ್ತು ಮೊಸರು ಬಜ್ಜಿ ಮಾಡಲಿಲ್ಲ, ಕಾಯಿ ಚಟ್ನಿ ಮಾಡಿದ್ದೀನಿ. ಅದೊಂಥರ ಚೆನ್ನಾಗಿರುತ್ತೆ ಪಲಾವ್ ಜೊತೆಗೆ. ಸೊ ಬನ್ನಿ ಟಿಫಿನ್ ಮಾಡಿಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ. ನಿನ್ನೆ ವ್ಲಾಗಲ್ಲೆಲ್ಲ ವಾಯ್ಸ್ ಕೊಡಬೇಕಾದ್ರೆ ನನಗೆ ಗೊತ್ತಾಗ್ತಿತ್ತು, ತುಂಬ ಗಂಟ್ಲು ಕಟ್ಕೊಂಡು ಹಂಗಾಗ್ಬಿಟ್ಟಿತ್ತು. ಇವತ್ತು ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದೀರಿ. ಸೊ ಇನ್ನು ಹಂಗೆ ಇದ್ದರೆ ಪೇಷಂಟ್ ಥರನೇ ಫೀಲ್ ಆಗ್ತಾ ಇರುತ್ತೆ ಅಂದ್ಬಿಟ್ಟು ತಲೆಗೆ ಸ್ನಾನನೂ ಮಾಡಿಬಿಟ್ಟೆ, ಪೂಜೆನೂ ಮಾಡಾಯಿತು. ಸ್ವಲ್ಪ ಪರವಾಗಿಲ್ಲ, ರಿಲ್ಯಾಕ್ಸ್ ಆಗ್ತಾಯಿದ್ದೀನಿ. ಸೊ ಇದಿಷ್ಟೇ. ಬನ್ನಿ ಹಾಗಿದ್ರೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಟಿಫನ್ ಮಾಡ್ಕೊಂಬಿಡ್ತೀನಿ ಫಸ್ಟಿಗೆ.
ಟಿಫನ್ ಮಾಡೋದಕ್ಕೆ ಪಲಾವ್ನ ಬೆಳಿಗ್ಗೆನೇ ಮಾಡಿದ್ದಲ್ವ, ಹಾಗಾಗಿ ಹಾಟ್ ಬಾಕ್ಸಲ್ಲಿ ಇಟ್ಟಿರ್ತೀನಿ. ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರಿ ಎಲ್ಲನೂ ಮೈಕ್ರೋವೇವಲ್ಲಿ ಬಿಸಿ ಮಾಡ್ಕೊಂಡು ತಿನ್ನಬೇಡಿ ಅಂತ. ನಾವು ಖಂಡಿತವಾಗ್ಲೂ ಮೈಕ್ರೋವೇವನ್ನ ಬಿಸಿನೇ ಮಾಡಲ್ಲ. ಸುಮ್ಮನೆ ಏನೋ ಇರಬೇಕಲ್ಲ ಮನೆಯಲ್ಲಿ ಅಂತ ತೊಗೊಂಡಿದ್ದಷ್ಟೇ. ಆ್ಯಂಡ್ ಈ ಥರ ಏನಾದ್ರು ರೈಸ್ ಬಾತು, ಉಪ್ಪಿಟ್ಟು ಆ ಥರ ಏನಾದ್ರು ಮಾಡಿದಾಗ ನಾನು ಹಾಟ್ ಬಾಕ್ಸಲ್ಲಿನೇ ಹಾಕಿಟ್ಬಿಡ್ತೀನಿ. ಖಂಡಿತವಾಗ್ಲೂ ಬಿಸಿ ಮಾಡ್ಕೊಂಡಂತೂ ತಿನ್ನಲ್ಲ. ಹಾಟ್ ಬಾಕ್ಸಲ್ಲಿರೋ ಬಿಸಿನೇ ಸಾಕು ನನಗೆ. ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ. ಯಾರಿಗೆಲ್ಲ ಪಲಾವ್ ಚಟ್ನಿ ಜೊತೆಗೆ ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ ಫ್ಯಾಮಿಲಿ. ಯಾಕೆಂದರೆ ಕೆಲವರು ಮೊಸರು ಬಜ್ಜಿ ಜೊತೆ ಮಾತ್ರ ತಿಂತೀರಾ ಅಲ್ವಾ, ಸೊ ಕಾಯಿ ಚಟ್ನಿ ಜೊತೆಗೂ ಇಷ್ಟ ಆಗುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಇದು ಇವತ್ತು ನನ್ನ ಬ್ರೇಕ್ಫಾಸ್ಟ್. ತಿಂದ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸಮನ್ಯು ಇಲ್ಲಿದ್ದಾನೆ. ಏನೆಂದರೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಬ್ಯುಸಿ ಆಗ್ಬಿಟ್ಟ. ಸ್ಕೂಲ್ಗೆ ಹೋಗೋದು ಬರೋದು ಹೋಮ್ವರ್ಕ್ ಮಾಡೋದು, ಹಾಗಾಗಿ ಸಮನ್ಯು ಕಾಣಿಸ್ತಾ ಇರಲಿಲ್ಲ. ಬಟ್ ಇವತ್ತು ಹೋಮ್ವರ್ಕ್ ಎಲ್ಲ ಬರೆದು ಫ್ರೀ ಇದ್ದಾನೆ. ಹಾಗಾಗಿ ಹಾಯ್ ಮಾಡ್ಕಂದ.
Hi.
Hi all.
Hi all.
ಹೆಂಗಿತ್ತು ಸ್ಕೂಲ್ ಪಾಪ?
ಚೆನ್ನಾಯ್ತು.
ಚೆನ್ನಾಗಿತ್ತು. ಹೋಮ್ವರ್ಕ್ ಎಲ್ಲ ಮುಗೀತಾ? ಈಗ ಏನು ಮುಂದಿನ ಕೆಲಸ?
ಏನೂ ಇಲ್ಲ.
ಏನು ಮಾಡ್ತೀರಾ ಈಗ ಹೋಗಿ?
ಮಲ್ಕೊಂಡಿದ್ದು.
ಮಲ್ಕೊಳ್ಳೋದಷ್ಟೇ. ಏನೋ ಹೊಸದು ಬೇರೆ ಸಿಕ್ಬಿಟ್ಟಿದೆ, ಯಾರು ಕೊಟ್ಟಿದ್ದು?
ಪ್ರಣವ್.
ಏನು ಪ್ರಣವ್ ಬರ್ತಡೇನಾ? ಪ್ರಣವ್ಗೆ ಹ್ಯಾಪಿ ಬರ್ಡೇ. ನೀನು ಹ್ಯಾಪಿ ಬರ್ಡೇ ಹೇಳ್ದಾ? ರಿಟರ್ನ್ ಗಿಫ್ಟ್ ಅಂತ ಫ್ರೆಂಡಿಗೆ ಗಿಫ್ಟ್ ಬೇರೆ ಕೊಟ್ಬಿಟ್ಟಿದ್ದಾರೆ.
ರಿಟರ್ನ್ ಗಿಫ್ಟ್ ಬರೀತದೆ ಅಮ್ಮ.
ಮತ್ತಿನ್ನೇನಮ್ಮ ಅದು? ಸೊ ಊಟ ಎಲ್ಲ ಮಾಡಿ ಇವಾಗ ಸಮನ್ಯನ ಸ್ವಲ್ಪ ಹೊತ್ತು ನಿದ್ದೆ ಮಾಡಿಸ್ಬೇಕು. ಓ, ಸಮನ್ಯು ಕಾಣಿಸ್ತಾ ಇಲ್ಲ, ಯಾಕೆ ವೀಡಿಯೋದಲ್ಲಿ ತೋರಿಸ್ತಾ ಇಲ್ಲ ಅಂತ ಕೇಳ್ತಾನೆ ಇದ್ರಿ. ಹಾಗಾಗಿ ಇವತ್ತು ಸಮನ್ಯು ಇದ್ದಾಗ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಂದ್ರೆ ಮಲ್ಕೊಂಬಿಡ್ತಾನೆ ಈಗ, ಎದ್ಮೇಲೆ ಸೈಕಲ್ ತುಣಿಯೋಕೆ ಹೋಗ್ತಾನೆ. ಸೊ ಹಾಗಾಗಿ ನಾನೇ ಸರಿಯಾಗಿ ವ್ಲಾಗ್ ಮಾಡ್ತಿರ್ಲಿಲ್ಲ ಹುಷಾರಿಲ್ಲದೆ ಇರೋದ್ರಿಂದ. ಇವಾಗ ಎಲ್ಲರೂ ಸರಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ. ಸೊ ಇನ್ಮೇಲೆ ರೆಗ್ಯುಲರಾಗಿ ವ್ಲಾಗ್ ಅಲ್ವಾ ಪಾಪ? ಬಾಯ್ ಮಾಡ್ಕಂದ. ಓ, ಇನ್ನು ಸಮನ್ಯೂಸ್ಗೆ ಓದಿಸಿ ಅದಾದಮೇಲೆ ಅವನಿಗೆ ನಿದ್ದೆ ಮಾಡಿಸಿ ಮತ್ತು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕಾಫಿ ಎಲ್ಲ ಕುಡಿದು ನೈಟ್ ಅಡುಗೆಗೆ ಆಲ್ರೆಡಿ ನುಗ್ಗೆಕಾಯಿ ಸಾಂಬಾರಿತ್ತು. ಸಾಮಾನ್ಯ ಚಪಾತಿ ಮಾಡ್ತಾಯಿದ್ದೆ. ಚಪಾತಿಗೆ ಸೈಡ್ಸ್ಗೆ ಏನು ಮಾಡಲಿ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಹಾಗೆ ಒಂದು ತವಾ ಎಗ್ ಬುರ್ಜಿ ಮಾಡೋಣ ಅಂತೇಳಿ ತವದ ಮೇಲೆ ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ. ಇದು ಒಬ್ರಿಗೆ ಇಬ್ಬರಿಗೆ ಆದಾಗ ಮಾಡ್ಕೋಬೋದು, ಜಾಸ್ತಿ ಜನಕ್ಕೆ ಆದಾಗ ಸ್ವಲ್ಪ ಕಷ್ಟ ಆಗುತ್ತೆ, ತವಾ ದೊಡ್ಡದಿರಬೇಕು.
ಮತ್ತು ಐರನ್ ತವ, ಕಬ್ಬಿಣದ್ದು ತವ ಇರುತ್ತಲ್ವ, ಹಂಚು ಅಂತೀವಲ್ಲ, ಅದ್ರಲ್ಲಿ ಮಾತ್ರ ಮಾಡೋಕ್ಕಾಗುತ್ತೆ. ನಾವು ನಾನ್ ಸ್ಟಿಕ್ ತವದಲ್ಲಿ ಅಷ್ಟು ಸರಿ ಹೋಗಲ್ಲ, ಯಾಕೆಂದರೆ ನಾವು ತುಂಬ ಕೈ ಆಡಿಸ್ತಾ ಇರಬೇಕು. ಇನ್ನು ಹೇಗೆ ಮಾಡೋದು ಅಂತ ಅಂದರೆ, ಒಂದು ಹಂಚಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೇಮ್ ಹೇಗೆ ಬುರ್ಜಿ ಹೇಗೆ ಮಾಡ್ತೀವೋ ಅದೇ ರೀತಿಯೇ, ಆದರೆ ನಾನಿಲ್ಲಿ ಬಾಣಲಿಯಲ್ಲಿ ಒಂದು ಪ್ಯಾನಲ್ಲಿ ಮಾಡ್ತಿಲ್ಲ, ಹಂಚ್ ಮೇಲೆ ಮಾಡ್ತಿದ್ದೀನಿ, ಅದಷ್ಟೇ ಡಿಫ್ರೆನ್ಸು. ಆದರೆ ನಾವು ಎಗ್ ಬುರ್ಜಿ ಹೇಗೆ ಮಾಡ್ತೀವಿ ಅದೇ ರೀತಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಕಡಿಮೆ ಉರಿನಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪ್ಯಾನ್ಗಿಂತ ಇದರಲ್ಲಿ ರುಚಿ ಚೆನ್ನಾಗಿ ಬರುತ್ತೆ, ಯಾಕೆಂದರೆ ಹಂಚಿನ ತವ, ಹಂಚಲ್ವ, ಕಬ್ಬಿಣದ ತವ, ಹಾಗಾಗಿ ತುಂಬಾ ರುಚಿ ಬದಲಾಗುತ್ತೆ, ತುಂಬಾ ಚೆನ್ನಾಗೂ ಆಗುತ್ತೆ. ನಿಮ್ಗೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಹಂಚಲ್ಲಿ ಮಾಡಿರೋದ ಇದು ತವದಲ್ಲಿ ಮಾಡಿರೋದ ಅಥವಾ ನಾವು ಮಾಮೂಲಿ ಬಾಣಲಿ ಅಥವಾ ಪ್ಯಾನಲ್ಲಿ ಮಾಡಿರೋದ ಅಂತ ಗೊತ್ತಾಗುತ್ತೆ. ಒಟ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಒಬ್ಬರಿಗೆ ಮಾಡಬೇಕಿತ್ತು. ಇದರಲ್ಲಿ ಎರಡು ರೀಸನ್ ಇದೆ. ಒಂದು ಸಾಮಾನ್ಯಗೆ ಮಾತ್ರ ಅನ್ನೋ ಥರ ನಾವು ಆಮ್ಲೆಟ್ ಮಾಡ್ಕೊತಿದ್ವಿ. ಇನ್ನೊಂದು ಬಂದು ಈಗ ಸಾಮಾನ್ಯಗೆ ಒಬ್ಬನಿಗೆ ಮಾತ್ರ ಒಂದು ಬಾಣಲಿ ಮಾಡಿ ಮತ್ತು ಅದನ್ನು ತೊಳಿಬೇಕಲ್ಲ ಅನ್ನೋದು ಒಂದು ರೀಸನು. ಕೆಲವೊಂದು ಸತಿ ನಾವು ಹಂಗೆ ಅಂದ್ಕೊಂಡು ಕೆಲಸ ಸೇವ್ ಮಾಡಬೇಕು ಅಂತ ಮಾಡ್ತೀವಿ, ಬಟ್ ಅದು ರುಚಿ ಎಷ್ಟು ಚೆನ್ನಾಗಿ ಕೊಡುತ್ತೆ, ಹೊಸ ರೆಸಿಪಿನೇ ಆಗುತ್ತೆ. ಇವತ್ತು ಹಾಗೆ ಆಯಿತು. ಸೊ ಇಲ್ಲಿ ಈರುಳ್ಳಿ ಒಂಚೂರು ಫ್ರೈ ಆಗಿದೆ ಅಂದಾಗ ಒಂದು ಅರ್ಧ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಸಣ್ಣದಾದರೆ ಒಂದು ಫುಲ್ ಟೊಮೊಟೊ ನೀವು ಹಾಕ್ಕೋಬೋದು. ಟೊಮೊಟೊ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಸೇರಿಸ್ಬೇಕು, ಟೊಮೊಟೊ ಸ್ವಲ್ಪ ಬೇಗ ಬೇಯೋದಕ್ಕೆ. ಕಡಿಮೆ ಉರಿಲಿ ಇಟ್ಕೊಳ್ಳಿ, ತುಂಬ ಉರಿ ಜಾಸ್ತಿ ಬೇಡ. ಮತ್ತು ಎಣ್ಣೆನೂ ಜಾಸ್ತಿ ಬೇಕಾಗಲ್ಲ, ನೀವು ಮಾಮೂಲಿ ಬಾಣಲಿಲಿ ಮಾಡೋದಕ್ಕಿಂತ ಕಡಿಮೆ ಎಣ್ಣೆನೇ ಬಳಸ್ಬೋದು. ಸೊ ಟೊಮೊಟೊನೂ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡಬೇಕು. ಕೈ ಆಡಿಸ್ತಾ ಇರಬೇಕು ಅಂತ ಏನಿಲ್ಲ, ಯಾಕೆಂದರೆ ಇದರಲ್ಲಿ ಏನೋ ತಳ ಹಿಡಿಯೋದು ಆ ಥರ ಎಲ್ಲ ಏನೂ ಆಗಲ್ಲ. ಹಂಚು ತುಂಬ ಗಟ್ಟಿಗಿರುತ್ತಲ್ವ, ನೀವು ರೊಟ್ಟಿ ಎಲ್ಲ ಬಡಿತೀರಲ್ವ ಆ ಥರ ಹಂಚಿದು. ನಾನು <coughs> ಒಂದು ಪಾತ್ರೆ ಮತ್ತು ಇನ್ನೊಂದು ಮಾಡಬೇಕಲ್ಲ ಅನ್ನೋದು ಒಂದು ರೀಸನು, ಮತ್ತು ಈ ಥರನೂ ಮಾಡಿಕೊಟ್ರೆ ಸಮನಿಗೆ ಇಷ್ಟಪಡ್ತಾನೆ ಅನ್ನೋದು ಇನ್ನೊಂದು ರೀಸನ್. ಎರಡು ರೀತಿಯೂ ಅಂದ್ಕೊಂಡೆ ಈ ಥರ ಮಾಡಿದ್ದು, ಬಟ್ ಅದು ತುಂಬ ಚೆನ್ನಾಗಾಯಿತು. ಸೊ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ ಅಂದಾಗ ಅದಕ್ಕೆ ಒಂದು ಮೊಟ್ಟೆ ಹಾಕಬೇಕು, ಒಂದು ಅಥವಾ ಎರಡು, ನಿಮ್ಗೆ ಎಷ್ಟು ಮೊಟ್ಟೆ ಬೇಕು, ಎಷ್ಟು ಜನಕ್ಕೆ ಅಥವಾ ಕ್ವಾಂಟಿಟಿ ಎಷ್ಟು ಬೇಕು ಅಂತ ನೋಡಿ ಮಾಡ್ಕೋಬೋದು. ಆಗಲೇ ಹೇಳ್ದಾಗೆ ಒಂದು ಇಬ್ರಿಗಾದರೆ ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಜನಕ್ಕೆ ಎಗ್ ಬುರ್ಜಿ ಬೇಕಾದರೆ ಸ್ವಲ್ಪ ಕಷ್ಟ ಆಗುತ್ತೆ. ದೊಡ್ಡ ಹಂಚಿದ್ರೆ ನೀವು ಮಾಡ್ಕೋಬೋದು. ಇನ್ನು ಒಂದು ರ್ಯಾಂಡಮ್ ವ್ಲಾಗ್ ಅಂತ ಹೇಳಿದೆ, ಹಾಗಾಗಿ ತುಂಬ ಚಿಕ್ಕದಾಗಿ ವ್ಲಾಗ್ನ ನಾನು ಎಂಡ್ ಮಾಡ್ತಿದ್ದೀನಿ. ಯಾಕೆಂದರೆ ನಾನು ಮೊದಲೇ ಹೇಳ್ದಾಗೆ ಇವತ್ತು ನನಗೆ ವ್ಲಾಗ್ ಮಾಡೋ ಯಾವುದೇ ಇಂಟ್ರೆಸ್ಟ್ ಇರಲಿಲ್ಲ ಫ್ಯಾಮಿಲಿ ನಿಜವಾಗ್ಲೂ. ಬಟ್ ಸ್ಟಿಲ್ ಬೇಜಾರಾಗ್ತಿದೆ ಅಂತ ಮಾಡೋ ಕೆಲಸನ ಬಿಟ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವಲ್ಲ, ಹಾಗಾಗಿ ನಾನು ವ್ಲಾಗ್ ಮಾಡಿದೆ. ಆದಷ್ಟು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ಅಂತ ಟ್ರೈ ಮಾಡಿದ್ದೀನಿ. ಆ್ಯಂಡ್ ಶಾರ್ಟ್ ಆ್ಯಂಡ್ ಸ್ವೀಟಾಗಿರಲಿ ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ವ್ಲಾಗ್ ಮುಗಿಸಿದ್ದೀನಿ. ನಾನು ಬೇರೆಯವ್ರ ವ್ಲಾಗ್ ನೋಡ್ಬೇಕಾದ್ರೆ ಸ್ವಲ್ಪ ಲೆಂತಿ ಆದರೆ ಕೆಲವ್ರು 29 ನಿಮಿಷ 30 ನಿಮಿಷದವರೆಗೂ ವ್ಲಾಗ್ ಮಾಡಿರ್ತಾರೆ. ನನಗೆ ಅದು ಸ್ವಲ್ಪ ಡ್ರ್ಯಾಗ್ ಅನಿಸುತ್ತೆ.
ತುಂಬ ಲಾಂಗ್ ಆಗ್ಬಿಡ್ತಾ ಅಂತ ಅನಿಸ್ತಾ ಇರುತ್ತೆ. ಸೊ ನಾನು ಆ್ಯಸ್ ಅ ವ್ಯೂವರ್ ಹೇಗೆ ಯೋಚನೆ ಮಾಡ್ತೀನಿ ಅದೇ ರೀತಿ ನಾನು ವ್ಲಾಗ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಾನು ಬೇರೆಯವ್ರ ವ್ಲಾಗ್ನ 30 ನಿಮಿಷ, 20 ನಿಮಿಷ, 25 ನಿಮಿಷ ನೋಡ್ಬೇಕಾದ್ರೆ ಸ್ವಲ್ಪ ಡ್ರ್ಯಾಗ್ ಆಯಿತು ಅಂದ್ಕೊಂಡು ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಂಡು ನೋಡ್ತೀನಲ್ವ, ಹಾಗಾಗಿ ನನ್ನ ವ್ಲಾಗ್ ಆ ಥರ ಆಗಬಾರ್ದು ಅಂತೇಳಿ ನಾನು ತುಂಬ ಚಿಕ್ಕದಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿರಲಿ ಅಂದ್ಬಿಟ್ಟು ಮುಗಿಸಿರ್ತೀನಿ. ಸೊ ದಯವಿಟ್ಟು ವ್ಲಾಗ್ನ ಫುಲ್ ನೋಡಿ. ಇವಾಗ ನಾನಿಲ್ಲಿ ಮೊಟ್ಟೆ ಹಾಕಿದ್ದೀನಿ. ಒಂದು ಮೊಟ್ಟೆ ಜೊತೆಗೆ ಸ್ವಲ್ಪ ಮೆಣಸಿನ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಉಪ್ಪು ಸೇರಿಸಿದೆ, ನೀವು ಬೇಕು ಅಂದರೆ ಇನ್ನು ಸ್ವಲ್ಪ ಉಪ್ಪು ಸೇರಿಸ್ಕೋಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಗ್ ಬುರ್ಜಿ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಚಪಾತಿ ಜೊತೆಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅಥವಾ ನೀವು ಸೈಡ್ಸ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ಈಗ ತಿಳಿಸಾರು, ಬೇಳೆ ಸಾರು ಎಲ್ಲ ಯೂಸ್ ಮಾಡಿರ್ತೀರಲ್ವ, ಆಗ ನೀವು ಸೈಡ್ಸ್ ಆಗಿ ಕೂಡ ಅದನ್ನೆಲ್ಲ ಇದ್ರನ್ನ ಯೂಸ್ ಮಾಡ್ಕೋಬೋದು. ಒಂದು ಈಸಿ ವೇ. ನಾನು ಆಮ್ಲೆಟ್ ಮಾಡಿರ್ತೀನಲ್ವ, ಅದೇ ತವದಲ್ಲಿ ಈ ರೀತಿ ಮಾಡ್ಕೊತೀನಿ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಎಗ್ ಬುರ್ಜಿ ರೆಡಿ. ಸೊ ಇದಾಗಿತ್ತು ಒಂದು ರ್ಯಾಂಡಮ್ ವ್ಲಾಗ್, ಅದು ಒಂದು ಚಿಕ್ಕ ವ್ಲಾಗ್ ಅಂತ ಅನ್ಕೋಬೋದು. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ like, share, comment and subscribe. And ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.